ಸ್ವಲ್ಪ ಹಾಸ್ಯಾತ್ಮಕವಾಗಿ ವಿಡಂಬನೆ ಮಾಡುವಂತ ಒಂದು ಕಾರ್ಯಕ್ರಮ ಬರ್ತಾ ಇದೆ, ಡಿಚ್ಚಿ ಗಿಲಿಗಿಲಿ ಗಿಲಿಗಿಲಿ ಪೊಲಿಟಿಕ್ಸ್ ಅಂತ. ಈ ಒಂದು ಕಾರ್ಯಕ್ರಮವನ್ನ ಸುಮಾರು ಎಂಟು ವರ್ಷದಿಂದ ಸ್ಕ್ರಿಪ್ಟು ಹಾಗೆ ಡೈರೆಕ್ಷನ್ ಮಾಡ್ಕೊಂಡ್ ಬಂದಿದ್ದೀನಿ. ಈಗ ಉದಯದಲ್ಲಿ ಮೈನಾ ಅನ್ನೋ ಒಂದು ಸೀರಿಯಲ್ನಲ್ಲಿ ಅಭಿನಯಿಸ್ತಾ ಇದ್ದೀನಿ. ನಟ, ನಿರ್ದೇಶಕ, ನಿರೂಪಕ, ಮಿಮಿಕ್ರಿ ಕಲಾವಿದ. ಇವತ್ತು ನಿಮ್ಮ ಮುಂದೆ ಅನೇಕ ಜನರ ಒಂದು ವಾಯ್ಸ್ಗಳ ಮುಖಾಂತರ ಒಂದು ಸ್ವಲ್ಪ ನಿಮ್ಮನ್ನ ಎಂಟರ್ಟೈನ್ಮೆಂಟ್ ಮಾಡೋಣ ಅಂತ. ನೋಡಿ, ಇಲ್ಲಿ ಎಲ್ಲ ಮಹನೀಯರ ಒಂದು ಫೋಟೋ ಹಾಕಿದ್ದಾರೆ. ಇವತ್ತು ಇಲ್ಲಿ ಕನ್ನಡದವ್ರು ಎಷ್ಟು ಜನ ಇದ್ದಾರಾ? ಕನ್ನಡದವ್ರು ಎಷ್ಟು ಜನ ಬಂದಿದ್ದಾರಾ? ಎಲ್ಲ ಕನ್ನಡದವ್ರು ಒಂದು ಜೋರ್ ಚಪ್ಪಾಳೆ ಬರ್ರಿ ನೋಡೋಣ. ಈಗ ಕನ್ನಡದ ಮಹನೀಯರ ಹೆಸರು ಹೇಳ್ಕೊಂಡು ಹೋಗ್ತೀನಿ. ನೀವೆಲ್ಲರೂ ಕೂಡ ಜಾಸ್ತಿ ರ್ಯಾಂಕ್ ಸ್ಟೂಡೆಂಟ್ಸ್ಗಳು ಜಾಸ್ತಿ ಇದ್ದೀರಾ, ನಾವು ಜಸ್ಟ್ ಪಾಸು. ಆದ್ರೂ ಕೂಡ ನಿಮ್ಗೆಲ್ಲ ಗೊತ್ತಾಗುತ್ತೆ ಹೆಸರುಗಳು. ಆ ಹೆಸರುಗಳು ಗೊತ್ತಾದಾಗ ಒಂದು ಚಪ್ಪಾಳೆ ಹೊಡೀರಿ, ಓಕೆನಾ? ಗಂಗಾ, ಕದಂಬ, ಚೋಳ, ಚಾಲುಕ್ಯ, ರಾಷ್ಟ್ರಕೂಟ, ವಿದ್ಯಾರಣ್ಯ, ಹಕ್ಕಬುಕ್ಕ, ಕೃಷ್ಣದೇವರಾಯ, ಗಂಡುಗಲಿರಾಮ, ಕೆಂಪೇಗೌಡ, ಒಡೆಯರ್, ಹೈದರ, ಟಿಪ್ಪು, ಪುಲಕೇಶಿ, ನೃಪತುಂಗ, ಚಾವುಂಡರಾಯ, ಅತ್ತಿಮಬ್ಬೆ, ಚಂದ್ರಗುಪ್ತ, ಶಾತವಾಹನ, ವೆಂಕಟಪ್ಪ ನಾಯಕ, ಹೆಚ್ಚಮ್ಮ ನಾಯಕ, ಬೆಳವಡಿ ಮಲ್ಲಮ್ಮ, ಚಿಕ್ಕದೇವರಾಯ, ಹೊಯ್ಸಳ, ಓಬವ್ವ, ಕುವೆಂಪು, ಬೇಂದ್ರೆ, ಮಾಸ್ತಿ, ಕಾರ್ನಾಡ್, ಕಾರಂತ್, ಕಂಬಾರ್, ಅನಂತಮೂರ್ತಿ, ಗೋಕಾಕ್, ಶರಣರ, ದಾಸರ, ಸಂತರ, ಮಹನೀಯರ, ಜನಪದರ, ಜನಸಾಮಾನ್ಯರ ಹೆಮ್ಮೆಯ ನಾಡು ನುಡಿ ಯಾವುದು? ಚಪ್ಪಾಳೆ ಬರ್ಲಿ, ಹಾಗೆ ಜೋರಾಗಿ ಹೇಳಿ, ಯಾವುದು? ಹೌದು ಕಣ್ರಿ, Kannada ಅಂದ್ರೆ ಕಲಿತವರಿಗೆ ಅನ್ನ, ನೆನೆದವರಿಗೆ ನೆರಳು, ಅನ್ಯರಿಗೆ ದಾರಿ ದೀಪ, ಅಪ್ಪಿಕೋ ಓ ಕನ್ನಡಿಗ ನೀ ಒಂದು ಕನ್ನಡವನ್ನ ಅಂತ ಹೇಳ್ತಾ ಮಾಡ್ತೀನಿ. ಎಲ್ಲಾದ್ರೂ ಕೇಳಿದ್ರೆ ಒಂದು ಚಪ್ಪಾಳೆ ಕೊಡ್ಬೇಕು ನೀವು, ಸರಿನಾ? ಒಂದು ಸಾಂಗ್ ವೈರಲ್ ಆಯ್ತು, ಓನಲ್ಲ ನೀನಲ್ಲ. ಏನ್ ಇಷ್ಟೊಂದು ಸೈಲೆಂಟ್ ಆಗ್ಬಿಟ್ರೆ ಅಪ್ಪ, ನಾನು ಮಾತಾಡಲ್ಲ ಇಷ್ಟೊಂದು ಸೈಲೆಂಟ್ ಆದ್ರೆ ಹೇಳ್ಬೇಕು, ಓನಲ್ಲ ನೀನಲ್ಲ, ಆ ನೀನಲ್ಲ. ಈ ಸಾಂಗ್ ಏನಾದ್ರೂ ನಮ್ಮ ಅಪ್ಪಿ ತಪ್ಪಿ ನಮ್ಮ News Channel, ನಾನು ಸುಮಾರು ಹದಿಮೂರು ವರ್ಷಗಳಿಂದ ಎಲ್ಲ ಮಾಧ್ಯಮದಲ್ಲಿ ಕೆಲಸ ಮಾಡ್ಕೊಂಡ್ ಬರ್ತಾ ಇದ್ದೀನಿ. ಆದ್ರೆ ನಮ್ಮ News Channel ಅವ್ರಿಗೆ ಏನಾದ್ರೂ ಸಿಕ್ಕಿದ್ರೆ ಅವರು ಯಾವ ರೀತಿ ಆ ಒಂದು ವಾಯ್ಸ್ ಅಲ್ಲಿ ಆ ಒಂದು News ಮಾಡ್ತಾರೆ, ಆ ಸಾಂಗ್ ಅನ್ನ ನೋಡಿ.
ಅಲಿಲಿಲಿಲಿಲಿ. ಪ್ರಿಯ ವೀಕ್ಷಕರೇ, ಈ ಸುದ್ದಿ ಕೇಳಿದ್ರೆ ನೀವು ಬೆಚ್ಚಿ ಬೀಳ್ತೀರಾ ಕಣ್ರಿ. ಇದು ಒಂತಿಂತ ಸುದ್ದಿ ಅಲ್ವೇ ಅಲ್ಲ. ಓನಲ್ಲ ನೀನಲ್ಲ, ಕರಿಮಣಿ ಮಾಲೀಕ ನೀನಲ್ಲ ನೀನಲ್ಲ ಅಂತಿದ್ದ ಹೆಂಡತಿಯ ಕಪಾಳ ಮೋಕ್ಷ ಮಾಡಿ ಚಿನ್ನದ ಸರ್ವನ್ನ ಹಾಕಿದ ಪತಿರಾಯ.
ಕೇಳಿದ್ರೆ ಚಪ್ಪಾಳೆ ಕೊಡ್ಬೋದು. ಓಕೆ, ಮೊದಲನೇದಾಗಿ ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಎಲ್ಲ ರಾಜಕಾರಣಿಗಳು ಏನಾದ್ರೂ ಬಂದ್ರೆ ಅವ್ರು ಯಾವ ರೀತಿ ಮಾತಾಡ್ತಿದ್ರು, ಇದು ಕೇವಲ ಹಾಸ್ಯಕ್ಕೆ ನನ್ನ ಒಂದು ವಿಡಂಬನೆಯ ಒಂದು ಕಾರ್ಯಕ್ರಮ ಬರ್ತಾ ಇದೆ ಅಂತ ಹೇಳ್ತಾ ಇದ್ದೆ. ಆ ಒಂದು ಕಾರ್ಯಕ್ರಮವನ್ನ ಸ್ವತಃ ಎಲ್ಲ ರಾಜಕಾರಣಿಗಳು, ಸಿ ಎಂ ಸಾಹೇಬ್ರು ಇರ್ಬೋದು, ಎಲ್ಲರೂ ಕೂಡ ವೀಕ್ಷಣೆ ಮಾಡ್ತಾ ಇರ್ತಾರೆ. ಅದು ವಿಡಿಯೋ ಕೂಡ ವೈರಲ್ ಆಗಿದೆ, ಅವ್ರು ನೋಡುವಂಥ ವಿಡಿಯೋ ಕೂಡ ಅಂತ ಹೇಳ್ತಾ, ಈಗ ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳು ಯಾರು? ಯಾರು ಮಾತಾಡಕ್ಕೆ ಹೆದರ್ಕೊಂತಾರೆ ಸರ್, ಅಲ್ಲಿ ಹೇಳ್ತಿದ್ದಾರೆ ನೋಡಿ. ಯಾರು? ಜೋರಾಗಿ ಹೇಳಿ, ಯಾರು? ಆ ಅವ್ರೇನಾದ್ರೂ ಬಂದ್ರೆ ಈ ಒಂದು ವೇದಿಕೆ ಮೇಲೆ ಅವರು ಯಾವ ರೀತಿ ಮಾತಾಡ್ತಾರೆ, ಅವರ ಧ್ವನಿ ಯಾವ ರೀತಿ ಬರುತ್ತೆ ನೋಡಿ.
ಆ ಏ ಯಾವುದಪ್ಪ ಕಾರ್ಯಕ್ರಮ ಇದು? ಯಾವುದ್ರಿ? ಮೂಲ ನಿವಾಸಿ ಅಂಬೇಡ್ಕರ್ ಸಂಘ. ಏ ತುಂಬಾ ಒಳ್ಳೆ ಕೆಲಸ ಮಾಡ್ತಿದಾರ್ರಿ. ಏ ಒಡ್ರಿ ಚಪ್ಪಾಳೆ ಒಂದ್ ಜೋರಾಗಿ. ಆ ಅಲ್ಲ, ಬರೀ ಗಂಡು ಮಕ್ಳೇ ಚಪ್ಪಾಳೆ ಹೊಡಿತಿದ್ದೀರಲ್ಲ, ಏನಪ್ಪಾ ಹೆಣ್ಮಕ್ಳು ಎರಡ್ ಸಾವಿರ ಬಂದಿಲ್ವಾ? ಬಂದಿಲ್ವೇನ್ರಿ? ಅಲ್ಲ ನೋಡಿ, ಅವರು ಎರಡ್ ಸಾವಿರ ಬರುತ್ತೆ ಬರುತ್ತೆ ಇಂದ ಮನೆಯಿಂದ ಬ್ಯಾಂಕಿಗೆ, ಬ್ಯಾಂಕಿಂದ ಮನೆಗೆ ಓಡಾಡಿ ಓಡಾಡಿ ನನ್ ಎರಡ್ ಸಾವಿರ ಹೋಯ್ತು. ಏ ಹಂಗ್ ಮಾಡ್ಕೋಬೇಡಮ್ಮ, ಬರುತ್ತೆ. ಆ ಬಸ್ ಬಂದ್ರ ಫ್ರೀಯಾಗಿ? ಅಲ್ಲ, ಫ್ರೀಯಾಗಿ ಬಸ್ ಬಿಟ್ಟಿದೀವಿ ಅಂತ ಹೇಳ್ಬಿಟ್ಟು ಟೂರು ಪಾರು ಹೊಡಿಬಾರ್ದು. ಆ ಆಮೇಲೆ ನಮ್ಮ ಅಣ್ಣಂತವ್ರು ರೊಚ್ಚಿಗೆ ಎದ್ದು ಬಿಡ್ತಾರೆ.
ಧರ್ಮಸ್ಥಳಕ್ಕೆ ಹೋದ ನನ್ನ ಹೆಂಡತಿ ಬರಲೇ ಇಲ್ಲ. ಸಿದ್ದರಾಮಯ್ಯನವ್ರೆ ಒಂದ್ ನಾಲ್ಕು ಜೊತೆ ಸೀರೆ ಎತ್ಕೊಂಡು ಹೋದ ಧರ್ಮಸ್ಥಳಕ್ಕೆ ನನ್ನ ಹೆಂಡತಿ ಬರಲೇ ಇಲ್ಲ. ನಾವ್ ಒಟ್ಟಿಗೆ ಏನ್ ಮಾಡ್ಬೇಕು?
ಏ ಇಂದಿರಾ ಕ್ಯಾಂಟೀನ್ ಇಲ್ವಾ? ಆ ಅಲ್ಲೋಗಿ ಒಳ್ಳೆ two rupees, only two rupees ಒಳ್ಳೆ ಊಟ ಸಿಗುತ್ತೆ. ಆ ಏಯ್ ಒಡ್ರಿ ಕಪಾಳಕೋನ, ಏ ಆಚೆ ಕಳಿಸ್ರಿ ಅವನ್ನ. ಏ ಕುಡ್ಕೊಂಬಂದಿದ್ಯಾ? ಏಯ್ ಆಚೆ ಕಳಿಸ್ರಿ ಅವನ್ನ. ಯಾರ ಹೌದೋ ಹುಲಿಯಾ ಅಂತವ್ರೆ. ಇವತ್ತು ನಿಜವಾಗ್ಲೂ ಕೂಡ ಈ ಒಂದು ಅದ್ಭುತವಾದ ಕೆಲಸ ಮಾಡ್ತಿರುವಂತ ಎಲ್ರಿಗೂ ಕೂಡ ಒಂದು ಜೋರ್ ಚಪ್ಪಾಳೆ ಬರಬೇಕು. ಆ ಯಾಕಂದ್ರೆ ಇವತ್ತು ಮಕ್ಕಳನ್ನ ಪ್ರೋತ್ಸಾಹಿಸಿದ್ರೆ ಇಂದಿನ ಪ್ರಜೆಗಳೇ ನಾಳಿನ, ತಪ್ಪು ಹೇಳದ್ನ ಅಲ್ಲ, ಇಂದಿನ ಮಕ್ಕಳೇ ನಾಳಿನ ಪ್ರಜೆಗಳು. ಆ ಬಾರಿ ಖುಷಿ. ಏಯ್ ಇವನ್ ಯಾವ ನಿಮ್ ಮದುವೆ ಆಗಿಲ್ವ ನಿನಗೆ? ಅಲ್ಲ ಇವನೇನ್ ಕೇಳ್ಬೇಕಲ್ರಿ ಮಿಸ್ಟರ್ ಸಿದ್ದರಾಮಯ್ಯನವರೇ, ಅನ್ನ ಭಾಗ್ಯ ಕೊಟ್ರಿ, ಕ್ಷೀರ ಭಾಗ್ಯ ಕೊಟ್ರಿ, ಶಾದಿ ಭಾಗ್ಯ ಕೊಟ್ರಿ, ಪಕ್ಕದ ಮನೆ ಭಾಗ್ಯ ಕೊಟ್ಟು ಮದುವೆ ಮಾಡಿಸುವಂತವ್ನೆ. ಆ ಭಾಗ್ಯ ಅಂದ್ರೆ ಯೋಜನೆ ಇದು ಕೇವಲ ಹಾಸ್ಯಕ್ಕೆ. ನಾವಿನ್ ಬರ್ತೀವಿ, ನಮಸ್ಕಾರ.
ಇದೇ ಒಂದು ಕಾರ್ಯಕ್ರಮಕ್ಕೆ ನಮ್ಮ ರಾಜ್ಯದ ಮಾಜಿ ಮುಖ್ಯಮಂತ್ರಿಗಳಾದ ಬಿ ಎಸ್ ಯಡಿಯೂರಪ್ಪನವರು ರಾಜಾಹುಲಿ ಅಂತ ಕರೀತಾರೆ. ಅವ್ರು ಏನಾದ್ರು ಬಂದ್ರೆ ಅವ್ರು ಯಾವ ರೀತಿ ಮಾತಾಡ್ಬೋದು?
ಬಹಳ ಸಂತೋಷವಾಗ್ತಿದೆ ಸ್ವಾಮಿ, ಬಹಳ ಆನಂದವಾಗ್ತಾ ಇದೆ. ಯಾರ್ಯಾರು ಮಾತಾಡೋದು? ಬಾಯಿ ಮುಚ್ಚಿ ಸಾಕು, ಇಲ್ಲಿ ಮಾತಾಡ್ತಿಲ್ವೇನು? ನೋಡಿ ಸ್ವಾಮಿ, ಇವತ್ತು ನಮ್ಮ ಮೂಲ ನಿವಾಸಿ ಅಂಬೇಡ್ಕರ್ ಸಂಘದಿಂದ ಒಂದು ಅದ್ಭುತವಾದ ಕೆಲಸ ಮಾಡ್ತಿದ್ದಾರೆ ಸ್ವಾಮಿ. ಆದ್ರೆ ಒಂದು ಕಾರ್ಯಕ್ರಮಕ್ಕೆ ನಾನು ಮುಖ್ಯಮಂತ್ರಿ ಆಗಿ ತಗೊಬರ್ಬೇಕಾಗಿತ್ತು ಸ್ವಾಮಿ. ಇದನ್ನು ನಾನು ತುಂಬಾ ಸಂತೋಷವಾಗಿ ಹೇಳ್ತಾ ಇದ್ದೀನಿ ಸ್ವಾಮಿ, ತುಂಬಾ ಆನಂದವಾಗಿ ಹೇಳ್ತಾ ಇದ್ದೀನಿ. ಇದೇನು ಅಂತ ಕೇಳ್ತೀರೇನು? ಇದು ವಿಜಯದ ಸಂಕೇತ ಸ್ವಾಮಿ. ಎಷ್ಟು ಹೇಳಬಲ್ಲೆ? ತಂದೆ ನಮಸ್ಕಾರ, ತಾಯಿ ನಮಸ್ಕಾರ, ನಮಸ್ಕಾರ. ಒಂದು ಚಪ್ಪಾಳೆ ಬರೋದಿಲ್ವೇನು? ಚಪ್ಪಾಳೆ ಕೊಡಿ ಸ್ವಾಮಿ.
ಇದೇ ಕಾರ್ಯಕ್ರಮಕ್ಕೆ ನಮ್ಮ ಮಲ್ಲಿಕಾರ್ಜುನ ಖರ್ಗೆ ಅವರು ಅವ್ರೇನಾದ್ರೂ ಬಂದ್ರೆ ಅವ್ರು ಎಷ್ಟು ಚೆನ್ನಾಗಿ ಮಾತಾಡ್ತಾ ಇದ್ರು, ಅವ್ರ ಧ್ವನಿನೇ ವಿಶೇಷ. ಅವ್ರು ಬಂದ್ರೆ ಯಾವ ರೀತಿ ಮಾತಾಡ್ತಾ ಇದ್ರು?
ನೋಡ್ರಿ, ಭಾಳ ಚಲೋ ಕಾರ್ಯಕ್ರಮ ಮಾಡಕತ್ತಾರ. ಹೇಳ್ಬೇಕಂದ್ರ ಇಂಥ ಕಾರ್ಯಕ್ರಮಗಳು ಪ್ರತಿ ಒಂದು ಊರ್ನಾಗ ನಡಿಬೇಕು, ಅದಕ್ಕೆ ನಿಮ್ ಚಪ್ಪಾಳೆ ಬರಬೇಕು. ನೋಡಿ ಇಷ್ಟು ಮಾಡಕತ್ತೀನಿ, ಇವ್ರು ಹೇಳಕತ್ತಾರ ಖರ್ಗೆ ಸಾಹೇಬ್ರೆ ಇನ್ನೂ ಒಂದ್ ನಾಲ್ಕು ಮಾತಾಡಿ ಅಂತ. ಸುಮಾರು ನಲ್ವತ್ತು ವರ್ಷದಿಂದ ಮಾತಾಡ್ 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 ನನ್ನ ಗಂಟ್ಲ ಬಂದಾಗೈತಿ. ಈಗ ಹೈಕಮಾಂಡ್ ಮೀಟಿಂಗ್ ಅದ, ನಾ ಬರ್ತೀನಿ, ನಮಸ್ಕಾರ.
ಇದಾದ್ಮೇಲೆ ನಮ್ಮ ಚಾಮರಾಜಪೇಟೆಯಿಂದ ಯಾರು ಬರ್ತಾರೆ ಗೊತ್ತಾ? ಯಾರು ಬರ್ತಾರೆ? ಹಾ, ಜಮೀರ್ ಅಹಮದ್ ಅವ್ರೇನಾದ್ರು ಬಂದ್ರೆ ಅವರು ಯಾವ ರೀತಿ ಮಾತಾಡ್ಬೋದು?
ಹಬ್ಬಬ್ಬ ಲಾಟ್ರಿ, ಕಂಗ್ರಾಚುಲೇಷನ್ ಬ್ರದರ್, ಕಂಗ್ರಾಚುಲೇಷನ್. ಇವತ್ತು ಯಾರೆಲ್ಲ ಒಂದು ಪ್ರಶಸ್ತಿ ತಗೊಂತಿದ್ದೀರಾ, ಚೆನ್ನಾಗಿ ಓದ್ತಿದ್ರ ಅವ್ರಿಗೆಲ್ಲ ಕಂಗ್ರಾಚುಲೇಷನ್ ರೀ. ಚಪ್ಪಾಳೆ ಬರಬೇಕು. ಯಾರ್ದು ಕಾರ್ಯಕ್ರಮ ಇದು? ನಮ್ದು ಕಾರ್ಯಕ್ರಮ, ನಮ್ದು ರೀ, ನಾವು ಕಟ್ಟಿದ ಕಾರ್ಯಕ್ರಮ ಇದು. ಇಷ್ಟೆಲ್ಲ ಮಾತಾಡ್ತಿದ್ರು ದೇವ್, ನೀನು ಫೋನ್ ಯೂಸ್ ಮಾಡ್ತಿದ್ಯಾ, ದೇವರಲ್ಲಿ ಮಾಡ್ತಾ ನಿನಗೆ ಥೂ ನಿನ್ ಜನ್ಮಕ್ಕೆ ಹೋಗು.
ಇದಾದ್ಮೇಲೆ ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ನಮ್ಮ ದೇಶದ ಮಾಜಿ ಪ್ರಧಾನಮಂತ್ರಿಗಳು ದೇವೇಗೌಡರು ಹಾಗೆ ನರೇಂದ್ರ ಮೋದಿಯವರು ಇಬ್ರು ಬಂದು ಒಂದು ಕಾಮಿಡಿಯಾಗಿ ಮಾತಾಡ್ತಾರೆ. ಯಾಕಂದ್ರೆ ನಿಮ್ಗೆ ಸ್ವಲ್ಪ ನಗಿಸ್ಬೇಕು ಅಂತ ಅಷ್ಟೇ ಈ ಉದ್ದೇಶ ಅಂತ ಹೇಳ್ತಾ, ದೇವೇಗೌಡರು ಏನಾದ್ರು ಬಂದಿದ್ರೆ ಅವರು ಯಾವ ರೀತಿ ಮಾತಾಡ್ತಿದ್ರು?
ಸೌಂಡ್ ಕೊಟ್ಟಿದ್ದೀರೇನ್ರಿ? ಪಾಪ ಜ್ಞಾನ ಆಡುವಾಗ ಸೌಂಡ್ ಕಟ್ ಕಟ್ ಆಗ್ತಾ ಇತ್ತು, ನನಗೆ ಹಂಗೆ ಮಾಡಬಾರ್ದು. ಯಾರೋ ಅದು ನಾನ್ಸೆನ್ಸ್. ಏನಪ್ಪ
ಅಣ್ಣ, ನಿಮ್ಗೋಸ್ಕರ ಪಿಜ್ಜಾ ಬರ್ಗರ್ ತಂದಿದ್ದೀವಿ, ಪಿಜ್ಜಾ ಬರ್ಗರ್.
ಯಾವುದ್ರಿ ಅದು ಪಿಜ್ಜಾ ಬರ್ಗರ್? ಪಿಜ್ಜಾ ಬರ್ಗರ್ ಹೇಗಿರುತ್ತೆ? ಪಿಜ್ಜಾ ಬರ್ಗರ್ ಹೇಗಿರುತ್ತೆ? ಖಾಲಿ ದೋಸೆ ಮೇಲೆ ನಾಯಿ ವಾಂತಿ ಮಾಡ್ದಂಗಿರುತ್ತೆ. ಮುದ್ದೆ ತಿನ್ನಿ, ಇಪ್ಪತ್ತಷ್ಟಕ್ಕೂ ಫಿಗರ್, ಮೂವತ್ತಷ್ಟಕ್ಕೂ ಫಿಗರ್. ಸಿದ್ಧಗಂಗಾ ಶ್ರೀಗಳು ನೂರ ಹನ್ನೊಂದು ವರ್ಷ ಬದುಕಿದ್ರು, ಒಂದು ಚಪ್ಪಾಳೆ. ಜಂಕ್ ಫುಡ್ ತಿಂದರೆ ಇಪ್ಪತ್ತಷ್ಟಕ್ಕೆ ಫಿಗರ್, ಮೂವತ್ತಷ್ಟಕ್ಕೆ ಶುಗರ್, ನಲವತ್ತಷ್ಟಕ್ಕೆ ಡಮಾರ್.
ಆ ಕಡೆಯಿಂದ ನರೇಂದ್ರ ಮೋದಿಯವರು ಬಂದ್ಬಿಟ್ರು. ಅದು ಕನ್ನಡದಲ್ಲಿ ಮಾತಾಡೋಕೆ ನರೇಂದ್ರ ಮೋದಿಯವರು ಕನ್ನಡದಲ್ಲಿ ಮಾತಾಡ್ತಾರೆ. ಈಗ ಎಕೋ ಕೊಡಿ ನರೇಂದ್ರ ಮೋದಿಯವರು ಬಂದ್ರೆ. ಓಕೆ.
ಮೇರೆ ಭಾಯೋ ಬಹನೋ, ಎಲ್ಲ Karnataka ದ ಜನತೆಗೆ ಈ ನರೇಂದ್ರ ಮೋದಿ ಮಾಡೋ ನಮಸ್ಕಾರಗಳು.
ಮೋದಿ ಅವರೇ, ನೀವೇನಾದರೂ ಮಾತಾಡಿ, ಕೈ ಮಾತ್ರ ಹೀಗೀಗ ಅಲ್ಲಾಡಿಸ್ಬೇಡಿ.
ಹೋದ್ ಸಲ ಚುನಾವಣೆ ಪ್ರಚಾರಕ್ಕೆ ಬಂದಾಗ ನೀವು ಹಿಂಗೆ ಕೈ ಅಲ್ಲಾಡಿಸಿ ಅಲ್ಲಾಡಿಸಿ ಜನ ಜಾಸ್ತಿ ಇದಕ್ಕೆ ಒತ್ಬಿಟ್ಟಿದ್ದಾರೆ. ಅದಕ್ಕೆ ಮುಂದಿನ ಸಲ ಬಂದಾಗ ಒಂದು ಹೂ ತಗೊಂಡು ಅಲ್ಲಾಡಿಸಿ ಅಲ್ಲಾಡಿಸಿ ಅಲ್ಲಾಡಿಸಿ.
ದೇವೇಗೌಡಾಜಿ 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 ಕಬ್ ಆಯೇಗಾ ಕಬ್ ಆಯೇಗಾ?
ನಾವು ಅದೇ ಸ್ವಾಮಿ ಹೇಳ್ತಾ ಇರೋದು, ರೈತ ಬೆಳೆದ ಕಬ್ಬಿಗೆ ಬೆಲೆನೇ ಸಿಗ್ತಾ ಇಲ್ಲ.
ದೇವೇಗೌಡಾಜಿ ದೇವೇಗೌಡಾಜಿ ಕ್ಯಾ ಅಚ್ಚಾ ಹೈ ತೇರೆ ಕೋ, ಕ್ಯಾ ಅಚ್ಚಾ ಹೈ.
ನಾವು ಟೀ ಕಾಫಿ ಚಹಾ ಕುಡಿಯೋದಿಲ್ಲ, ಓನ್ಲಿ ರಾಗಿ ಅಂಬ್ಲಿ.
ದೇವೇಗೌಡಾಜಿ ಅಚ್ಚಾ ತಮಾಷಾ ಅಚ್ಚಾ ತಮಾಷಾ, ಕ್ಯಾ ಬಾತ್ ಹೈ ಕ್ಯಾ ಬಾತ್ ಹೈ.
ನಾವು ವಾಂಗಿ ಬಾತು ಕೇಸರಿ ಬಾತು ತಿನ್ನಲ್ಲ, ಓನ್ಲಿ ರಾಗಿ ಮುದ್ದೆ. ಎಲ್ರಿಗೂ ಒಳ್ಳೇದಾಗಲಿ, ನಮಸ್ಕಾರ.
ಓಕೆ, ಧನ್ಯವಾದಗಳು. ಮತ್ತೊಮ್ಮೆ ಬರೋಣ, ಎಲ್ಲ ಸಿನಿಮಾ ನಟರುಗಳ ಒಂದು ಧ್ವನಿಯನ್ನ ಮಾಡೋಣ ಅಂತ ಹೇಳ್ತಾ, ಇಷ್ಟ ಆಗಿದ್ರೆ ಒಂದು ಚಪ್ಪಾಳೆ ಕೊಡಿ ಮತ್ತೊಮ್ಮೆ ಜೋರಾಗಿ. Thank you.
Praja Marga News, ಇದು ಜನಸಾಮಾನ್ಯರ ಧ್ವನಿ.
ನಮಸ್ಕಾರ.
ನಮಸ್ಕಾರ.
ನೀವು ನೋಡ್ತಾ ಇದ್ದೀರಾ
Praja Marga
News.
ರಾಷ್ಟ್ರದ ರಾಜ್ಯದ ರಾಜಕೀಯದ ಬಗ್ಗೆ
ಹೆಚ್ಚಿನ ಸಿನಿಮಾ ಅಪ್ಡೇಟ್ಗಳಿಗಾಗಿ
ಫಸ್ಟ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ,
ಹಾಗೆ ಫಾಲೋ ಕೂಡ ಮಾಡಬೇಕು.